Welcome back to Jenny's little world YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ಫುಲಿ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಒಂದು ಫಾರ್ಮಿನ ಬಗ್ಗೆ, ಅಂದರೆ ಫಾರ್ಮಲ್ಲಿ ನಾನು ಯಾವ ಥರ ಎಲ್ಲ ಪ್ರಾಣಿಗಳನ್ನೆಲ್ಲ ಸಾಕ್ಕೊಂಡಿದ್ದೀನಿ, ನನ್ನ ಫಾರ್ಮಿನ ವಿಡಿಯೋ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದು ಮೊದಲನೇದಾಗಿ ನಾನು ಬ್ಲ್ಯಾಕ್ ಕಲರ್ ಇದೆಯಲ್ಲ ಆ ಫಿಶ್ನ ಪರ್ಚೇಸ್ ಮಾಡಿದ್ದೆ. ಆಮೇಲೆ ನನಗೆ ಆ ಗೋಲ್ಡನ್ ಪಿಂಕ್ ಕಲರ್ ಮತ್ತು ಯೆಲ್ಲೋ ಕಲರ್ದು ಆ ಫಿಶ್ ಇದೆಯಲ್ಲ ಅದು ತುಂಬ ಇಷ್ಟ ಆಗಿ ನಾನು ಅದನ್ನು ಪರ್ಚೇಸ್ ಮಾಡಿದ್ದೆ. ಅದು ನೋಡಲಿಕ್ಕೂ ಅಷ್ಟೇ ಫ್ರೆಂಡ್ಸು ತುಂಬ ಚೆನ್ನಾಗೇ ಇರುತ್ತೆ. ಇದನ್ನು ಏನು ಅಂದರೆ ಸ್ವಲ್ಪ ಕಮ್ಮಿಗೆ ನಾನು ಸಣ್ಣದಿರಬೇಕು, ಸಣ್ಣ ಮರಿ ಇರುತ್ತಲ್ಲ ಆವಾಗಲೇ ಅದನ್ನು ತಂದುಬಿಟ್ಟು ಪರ್ಚೇಸ್ ಮಾಡಿದ್ದೆ. ಸಣ್ಣದಿರಬೇಕಾದ್ರೇ ಈ ಥರ ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಏನು ಅಂದರೆ ಅವುಗಳ food ಮಾತ್ರ ಕರೆಕ್ಟಾಗಿ ಕೊಡಬೇಕು ಬೆಳಿಗ್ಗೆ ಮತ್ತು ಸಂಜೆ. ಅದು ಶಾಪ್ಗಳಲ್ಲಿ ಸಿಕ್ಕಿ ಕೇಳಿದರೆ ನಿಮಗೆ ಕೊಡ್ತಾರೆ. ಮತ್ತು ಆ ಫಿಶ್ ಟ್ಯಾಂಕನ್ನು ತಿಂಗಳಿಗೆ ಒಂದು ಸತಿ ಆದರೂ ನಾವು ಅದನ್ನು ಕ್ಲೀನಾಗಿ ನೀಟಾಗಿ ಇಟ್ಕೋಬೇಕು. ನನ್ನ ಮನೇಲಿ ಎರಡು ಬೆಕ್ಕುಗಳಿದ್ದಾವೆ. ಆ ಕಪ್ಪು ಬೆಕ್ಕಿದೆಯಲ್ಲ ಅದು ನಾನು ಹೆಣ್ಣು ಅಂತ ಅಂದ್ಕೊಂಡು ಚಿನ್ನಿ ಚಿನ್ನಿ ಅಂತ ಹೆಸರಿಟ್ಟಿದ್ದೆ. ಬಟ್ ಅದು ಬೆಳೀತಾ ಬೆಳೀತಾ ನೋಡಿದರೆ ಈಗ ಗಂಡ ಆಯಿತು. ಅದಕ್ಕೆ ಗುಂಡ ಅಂತ ಚೇಂಜ್ ಮಾಡಿ ಇವಳಿಗೆ ಪಿ ಚಿನ್ನಿ ಅಂತ ಹೆಸರಿಟ್ಟಿದ್ದೆ. ಅಷ್ಟು ಜೋರಿದ್ದಾಳೆ ವಾಯ್ಸು ಅಂತ ಹೇಳಿದರೆ ಎಲ್ಲ ಇಲಿಗಳೆಲ್ಲ ಓಡೋಗ್ಬೇಕು, ಅಷ್ಟು ಜೋರಾಗಿ ಕೂಗ್ತಾಳೆ ಅವಳು. ಇವನು ಗುಂಡನೇ. ಎಷ್ಟು ಕಾಮಿಡಿ ಇರುತ್ತೆ ಇವರಿಬ್ಬರ ಜೊತೆ ಅಂದರೆ, ಇವ್ರ ಜೊತೆ ನಾವು ಅದೇ ಥರನೇ ನಮ್ಮ ಭಾಷೆಯಲ್ಲಿ ನಾವು ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಆಟ ಆಡ್ಕೊಂಡಿರ್ತೀವಿ. ನಮ್ಮದು ಇದು ತೋಟ. ನಾವು ಕಾಫಿ ಮತ್ತು ಪೆಪ್ಪರ್ನ ಅವೆರಡನ್ನೂ ನಾವು ಬೆಳಿತೀವಿ. ನಮ್ಮ ಇದು ಫಾ ಫಾರ್ಮಲ್ಲಿ ಹಲಸಿನಕಾಯಿ, ಆಮೇಲೆ ತುಂಬ ವೆರೈಟೀಸ್ ಆಫ್ ಫ್ರೂಟ್ಸ್ ಎಲ್ಲ ಇದ್ದಾವೆ, ತೋರಿಸ್ತೀನಿ. ಇದು ನಮ್ಮದು ಫಾರ್ಮ್, ಅಂದರೆ ಸಣ್ಣದಾಗಿ ಮಾಡಿಕೊಂಡಿರೋದು ಒಂದು ಫಾರ್ಮು. ಡಕ್ಕುಗಳು ನೋಡಿ, ನಾಲ್ಕು ಡಕ್ಕುಗಳಿದ್ದಾವೆ. ಚಿನಿ ಮಿನಿ ಚಿನಿ ಮಿನಿ ಅಂತಲೇ ಹೆಸರಿಟ್ಟಿರೋದು. ಹಂಗೆ ಕರೆದ್ರೆ ಸಾಕು, ಚಿನಿ ಮಿನಿ ಅಂತ ಕರೆದ್ರೆ ಸಾಕು, ಹಾಗೆ ಬಂದುಬಿಟ್ಟು ಅವು ತಿನ್ನೋಕ್ಕಾಗ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ತಾ ಕೂತ್ಕೊತವೆ. ಕೋಳಿಗಳನ್ನು ಅಷ್ಟೇ ಅವುಗಳ ಜೊತೆನೇ ನಾನು ಬಿಟ್ಕೊಂಡಿರ್ತೀನಿ. ಫ್ರೆಂಡ್ಲಿಯಾಗಿ ಇರ್ತಾರೆ, ಅವು ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ ಹೇಳಿದರೆ ಅವ್ರ ಜೊತೆ ನಾವು ಯಾವಾಗಲೂ ಮಾತಾಡಿಸ್ತಾನೇ ಇರಬೇಕು. ಅವಾಗ ಬಾ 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 ಅಂತ ಹೇಳಿದ ತಕ್ಷಣ ಓಡಿ ಬಂದುಬಿಡ್ತವೆ. ಅಂದರೆ ಅಷ್ಟೊಂದು ಒಂದು ಖುಷಿ ಇರುತ್ತೆ ಆ ಫಾರ್ಮಿನ ಜೊತೆ, ಆ ಆ ಒಂದು ಪ್ರಾಣಿಗಳ ಜೊತೆ. ನಾವು ಮೂಕ ಪ್ರಾಣಿಗಳೆಲ್ಲ, ಹಾಗಾಗಿ ನನಗಂತೂ ತುಂಬ ಇಷ್ಟ ಆಗುತ್ತೆ ಇವುಗಳನ್ನು. ಇವುಗಳ ಜೊತೆ ನಾನು ಒಂದು ಇರ್ತೀನಿ ಅಂದರೆ ಎಷ್ಟೊಂದು ಎಂಜಾಯ್ ಮಾಡ್ತೀನಿ ಅಂತ. ನಮ್ಮ ಕೋಳಿಗಳು ನೋಡಿ ಅಲ್ಲಲ್ಲಿ ಮೊಟ್ಟೆಗಳನ್ನು ಇಟ್ಬಿಟ್ಟು ಹೋಗಿದ್ದಾವೆ. ಆ ಪ್ಲೇಸ್ನ ನಾನು ಅವರಿಗೆ ಪ್ರೊವೈಡ್ ಮಾಡಿರ್ತೀನಿ. ಇವನು ನಮ್ಮ ಟಾಮಿ ಎಷ್ಟು ಜೋರಿದ್ದಾನೆ ಅಂತ ಹೇಳಿದರೆ ನನ್ನ ಕೋಳಿ ಪಿಳ್ಳೆಗಳಿಗೆ ಮಾತ್ರ ಬಿಡೋದೇ ಇಲ್ಲ, ಓಡಿಸ್ಕೊಂಡು ಓಡಿಸ್ಕೊಂಡು ಇಡ್ತಾನೆ. ಇವನಿಗೆ ಗೂಡಿಗೆ ಹಾಕಿಬಿಟ್ಟು ರಾತ್ರಿ ಬಿಡ್ತೀವಿ, ಬೆಳಿಗ್ಗೆ ಗೂಡಲ್ಲಿ ಹಾಕಿಬಿಟ್ಟು ಕೂಡಾಕ್ತೀವಿ. ಅಷ್ಟು ಜೋರಿದ್ದಾನೆ ಅವನು. ನಮ್ಮ ಮನೆಯ ಒಂದು ಕಿತ್ತಳೆ ಹಣ್ಣಿನ ಗಿಡ. ಇದು ಸಣ್ಣ ಗಿಡದಲ್ಲಿ ನಮಗೆ ಇಷ್ಟೊಂದು ಇದನ್ನು ಕಿತ್ತಳೆ ಹಣ್ಣು ಬಿಟ್ಟಿದೆ. ಏನು ಅಂದರೆ ನಮ್ಮ ಕೈಗೆ ಎಟ್ಕೋದಿಲ್ಲ, ಮಂಗಗಳು ಬಂದುಬಿಟ್ಟು ಅದನ್ನೆಲ್ಲ ತಿನ್ಕೊಂಡು ಹೋಗ್ತವೆ. ಹೋಪ್ಫುಲಿ ಒಂದೆರಡು ಏನೋ ಸಿಗುತ್ತೆ ಅಷ್ಟೇ ನಮಗೆ. ಇದು ನೋಡಿ ಎಗ್ ಫ್ರೂಟ್ ಅಂತ ಹೇಳ್ತಾರೆ. ಇದು ಸಣ್ಣ ಗಿಡ, ಆ ಸಣ್ಣ ಗಿಡದಲ್ಲಿ ತುಂಬ ಎಗ್ ಫ್ರೂಟ್ಗಳು ಬಿಟ್ಟಿದ್ದಾವೆ. ಇದಂತೂ ತುಂಬ ಒಳ್ಳೆಯದು ಹೆಲ್ತಿಗೆ, ಮಕ್ಕಳಿಗಂತೂ ಕೊಟ್ಟರೆ ತುಂಬ ಇಷ್ಟ. ಅಂದರೆ ಕೈಗೆ ಎಟುಕುವಂಥ ಅದೇ ಅಷ್ಟೇ ಅಷ್ಟೇ ಎತ್ತರ ಇದೆ ಅದು ಗಿಡ. ಹೋಗಿ ಕಿತ್ಕೊಂಬಂದು ಅದು ಹಣ್ಣಾಗಲಿಕ್ಕೆ ಅಲ್ಲೇ ಬಿಡ್ತೀವಿ, ಅಂಗಳದಲ್ಲಿ ಇರೋದ್ರಿಂದ ಅದು ಹಣ್ಣಾಗಲಿಕ್ಕೆ ಅಲ್ಲೇ ಬಿಡ್ತೀವಿ. ಏನಂದರೆ ಮಂಗಗಳ ಕಾಟ ಇರೋದ್ರಿಂದ ಒಂದೊಂದು ಸತಿ ಸಿಗೋದೇ ಇಲ್ಲ ನಮ್ಮ ಕೈಗೆ. ಇದು ನೋಡಿ ಚಿಕ್ಕು ಗಿಡ, ವರ್ಷ ಪೂರ್ತಿ ಇದು ನಮಗೆ ಹಣ್ಣನ್ನು ಕೊಡುತ್ತೆ. ಶುಗರ್ ಇರುವವರು ಮಾತ್ರ ಇದನ್ನು ತಗೋಬೋದು. ಅಂದರೆ ಸ್ವೀಟು ಜಾಸ್ತಿ ಇರೋದಿಲ್ಲ, ಒಳ್ಳೆಯದು ತಿಂದರೆ. ನೋಡಿ ಇಷ್ಟು ಆಲ್ರೆಡಿ ಒಂದು ಇದು ಬ್ಯಾಚ್ ಆಗಿದೆ, ಎಲ್ಲ ಎತ್ತಿಟ್ಕೊಂಡು ಬಿಟ್ಟಿದ್ವಿ. ಅಷ್ಟರೊಳಗಡೆ ಇನ್ನೊಂದು ಬ್ರೀಡಿಗೆ ಅದು ಸ್ಟಾರ್ಟ್ ಆಗಿದೆ. ಇದನ್ನು ನಾವು ನರ್ಸರಿಯಿಂದ ತಂದಿದ್ದು. ನಾವು ಸೆಲೆಕ್ಟ್ ಮಾಡ್ಕೊಂತಂದರೆ ನಮಗೂ ಅಷ್ಟೇ ಕರೆಕ್ಟಾಗಿರುವ ಒಂದು ಗಿಡನ ಕೊಡ್ತಾರೆ, ಚೆನ್ನಾಗೂ ಬರುತ್ತೆ. ಆಮೇಲೆ ನಮ್ಮ ಈ ಹಸು ನೋಡಿ, ತುಂಬ ಪಾಪದ ಹಸು, ಬೆಳ್ಳಿ ಅಂತ ಹೆಸರಿಟ್ಟಿದ್ದೀವಿ. ಎಷ್ಟು ಒಳ್ಳೆ ಪ ಇದು ಅಂದರೆ ನಮಗೆ ಇದು ಕರು ಹಾಕಿ ಎರಡು ವರ್ಷ ತನಕನೂ ನಮಗೆ ಹಾಲನ್ನು ಕೊಡುತ್ತೆ ಇದು. ಈಗಲೂ ಅಷ್ಟು ತುಂಬ ಒಳ್ಳೆ ಹಸು. ನಮ್ಮ ಮಕ್ಕಳೆಲ್ಲ ಹೋಗಿ ಹಾಲನ್ನು ಕರೆದ್ರೂ ಅದು ಹಾಲು ಕೊಡುತ್ತೆ, ಅಷ್ಟು ಒಳ್ಳೆ ಹಸು ಇದು. ಇದರ ಒಂದು ಏನು ನಾವು ಬ್ರೀಡ್ ಇದೆಯಲ್ಲ ಅದಕ್ಕೆ ತುಂಬ ಬೇಡಿಕೆ ಇದೆ. ಈಗಲೂ ಕೇಳ್ಕೊಂಬಂದು ತಗೊಂಡು ಹೋಗ್ತಾರೆ. ಇದು ಅದು ಇದು ಕರು, ಇದಕ್ಕೆ ಕೆಂಪಿ ಅಂತ ಹೆಸರಿಟ್ಟಿದ್ದೀವಿ. ಕೆಂಪು ಕೆಂಪಾಗಿ ಇರೋದ್ರಿಂದ ಇದಕ್ಕೆ ಕೆಂಪಿ ಅಂತ ಹೆಸರು ಇಟ್ಟಿದ್ದೀವಿ. ಇದನ್ನು ಇದು ಏನು ಅಂದರೆ ತುಂಬ ಜೋರಿದೆ ಇದು. ಅಷ್ಟು ಏನು ಬೆಳಿಗ್ಗೆಯಿಂದ ಸಂಜೆ ತನಕನೂ ಆ ತಾಯಿನ ಬಿಟ್ಟಿರಲ್ಲ. ಈಗ ಏನು ಮಾಡಿದ್ವಿ, ತಾಯಿ ಆ ಕಡೆ ಇದೆ, ಅದನ್ನ ನೋಡುವ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಕಟ್ಟಾಕಿಟ್ಟಿದ್ದೀವಿ. ಇದು ಇದು ಕ್ರಾಸ್ ಅಂದರೆ ಸಿಂಧಿ ಕ್ರಾಸ್ ಅಂತ ಹೇಳ್ತಾರಲ್ಲ ಆ ತಳಿ ಇದು. ನೆಕ್ಸ್ಟ್ ನಾವು ಮೀಟ್ ಮಾಡೋಣ ನಮ್ಮ ಕರಿಯನ್ನು. ಇವು ಗೋಟಿದೆಯಲ್ಲ, ತುಂಬ ಜೋರಿದ್ದಾನೆ ಇವನು. ಮಕ್ಕಳಿಗಂತೂ ಹಂಗೆ ಬೆರ್ಸಾಡ್ಬಿಡ್ತಾನೆ, ಅಷ್ಟು ಜೋರಿದ್ದಾನೆ. ಅವನು ಬಿಳಿಯ. ನಾನು ಎರಡು ಗಂಡು ಕುರಿನೇ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಿದ್ದು. ಅಂದರೆ ಅಂದರೆ ಸ್ಟಾರ್ಟಿಂಗ್ ಎರಡು ಇರಲಿ, ಆಮೇಲೆ ನೋಡುವ ಅಂತ ಹೇಳಿಬಿಟ್ಟು ತೊಗೊಂಬಂದ್ವಿ. ಈ ಇವನು ನಮ್ಮ ಲಕ್ಕಿ, ಅದರ ಸೇಲ್ ಆಗಿದೆ. ಈ ಆವಾಗ ನಮ್ಮ ಹತ್ರ ಮೊಲಗಳು ಇದ್ದವು, ತುಂಬ ಚೆನ್ನಾಗಿತ್ತು ಅದೊಂದು. ಇವರೆಲ್ಲ ನೋಡಿ ನನ್ನ ನಾಯಿ ಮರಿಗಳು. ಈ ಒಂದು ನಾಯಿ ಇತ್ತು. ಇವಳು ನಮ್ಮ ಚೇರಿ, ತುಂಬ ಇಷ್ಟಪಡ್ತಿದ್ದೆ ನಾನು ಇವಳನ್ನ. ಇವನು ಶ್ಯಾಡೋ, ಅಷ್ಟು ಚೆನ್ನಾಗಿದ್ವು ಇವು. ಪಿಂಕಿ ಇವಳು. ಆಮೇಲೆ ಇವನು ಟಾಮಿ. ನನ್ನ ಫಾರ್ಮಲ್ಲಿ ತುಂಬ ಇದ್ವು, ಎಲ್ಲ ಸೇಲ್ ಆಯಿತು. ಇವನಂತೂ ಹೇಳೋದೇ ಬೇಡ. ಇವಳು ನಮ್ಮ ಚಿಕ್ಕಿ. ಎಷ್ಟು ಇಲ್ಲೇ ನಾಯಿ ಮರಿಗಳನ್ನು ನಾನು ಸಾಕೊಂಡಿದ್ದೆ.
ಈಗ ಅವೆಲ್ಲ ಇಲ್ಲ ಮೆಮೊರೀಸ್ಗಳು. ಬಟ್ ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡಿದೆ. ಇದು ನಮ್ಮ ಹಳೆಯ ಕಾಲದ ಫೋನ್, ಯಾರಿಗಾದ್ರೂ ನೆನಪಿದೆಯಾ ಗೊತ್ತಿಲ್ಲ. ಇದು ಅಷ್ಟೇ, ಅದು ಮ್ಯೂಸಿಕ್ನ ಪ್ಲೇ ಮಾಡ್ತೀವಲ್ಲ ಅದು. ಅಂದರೆ ಮೆಮೊರೀಸ್ಗಳನ್ನ ಹಂಚ್ಕೋಬೋದು, ಬಟ್ ಈ ಥರದ್ದೆಲ್ಲ ನಮಗೆ ಸಿಗೋದು ಕಷ್ಟ ಅಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಇಟ್ ಇಟ್ಕೊಂಡಿದ್ದೀನಿ. ನಿಮಗೂ ಸ್ವಲ್ಪ ತೋರ್ಸೋಣ ಅಂತ ಹೇಳಿಬಿಟ್ಟು ವೀಡಿಯೋಗಳನ್ನು ಮಾಡಿದೆ. ಇವಿಷ್ಟು ನನ್ನ ಫಾರ್ಮ್ನಲ್ಲಿರುವುದು. ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡೋದನ್ನು ಮರೆಯಬೇಡಿ. Thank you.